Hi hello friends, welcome back my YouTube channel. ಈ ವಿಡಿಯೋದಲ್ಲಿ ಹತ್ತು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಯಾರು ಹೆಚ್ಚು ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ ತಿಳಿಸುತ್ತಾರೋ ಅವರ ಹೆಸರನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಲಾಗುತ್ತದೆ. ಹಾಗಾಗಿ ಎಲ್ಲರೂ ತಪ್ಪದೇ ನಿಮ್ಮ ಉತ್ತರವನ್ನು ಕಾಮೆಂಟ್ ಮಾಡುವುದನ್ನು ಮರೆಯಬೇಡಿ. ಈಗ ಪ್ರಶ್ನೆಗಳನ್ನು ನೋಡುತ್ತಾ ಹೋಗೋಣ ಬನ್ನಿ. ಮೊದಲನೆಯ ಪ್ರಶ್ನೆ ಈ ರೀತಿಯಾಗಿದೆ. ತಾರಾಪುರ ಅಣುಶಕ್ತಿ ಸ್ಥಾವರ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? Option A Maharashtra, option B Karnataka, option C Andhra Pradesh, option D Telangana. ಸರಿಯಾದ ಉತ್ತರ ಆಪ್ಷನ್ ಎ ಮಹಾರಾಷ್ಟ್ರದಲ್ಲಿ ತಾರಾಪುರ ಅಣುಶಕ್ತಿ ಸ್ಥಾವರ ಕಂಡುಬರುತ್ತದೆ. ಎರಡನೇ ಪ್ರಶ್ನೆಯು ಹೀಗಿದೆ. ಕರ್ನಾಟಕದ ಪೊಲೀಸ್ ಅಕಾಡೆಮಿಯು ಎಲ್ಲಿದೆ? Option A Mysuru, option B Bengaluru, option C Channapatna, option D Kalaburagi. ಸರಿಯಾದ ಉತ್ತರ ಆಪ್ಷನ್ ಎ ಮೈಸೂರಿನಲ್ಲಿ ಕರ್ನಾಟಕದ ಪೊಲೀಸ್ ಅಕಾಡೆಮಿಯು ಕಂಡುಬರುತ್ತದೆ. ಮೂರನೇ ಪ್ರಶ್ನೆಯು ಹೀಗಿದೆ. ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಯಾರನ್ನು ಕರೆಯುತ್ತಾರೆ? Option A Allamaprabhu, option B Raghavanka, option C Harihara, option D Basavanna. ಸರಿಯಾದ ಉತ್ತರ ಆಪ್ಷನ್ ಡಿ ಬಸವಣ್ಣನವರು. ನಾಲ್ಕನೇ ಪ್ರಶ್ನೆಯು ಈ ರೀತಿಯಾಗಿದೆ. ಗದುಗಿನ ಭಾರತವನ್ನು ರಚಿಸಿದವರು ಯಾರು? ಆಪ್ಷನ್ ಎ ಕನಕದಾಸರು, option B Chamarasa, option C Kumaravyasa, option D Purandaradasa. ಸರಿಯಾದ ಉತ್ತರ ಆಪ್ಷನ್ ಸಿ ಕುಮಾರವ್ಯಾಸರು ಗದುಗಿನ ಭಾರತ ಎಂಬ ಕೃತಿಯನ್ನು ರಚಿಸಿದ್ದಾರೆ. ಐದನೇ ಪ್ರಶ್ನೆಯು ಈ ರೀತಿಯಾಗಿದೆ. ಕರ್ನಾಟಕದಲ್ಲಿ ಪ್ರಥಮ ಬ್ಯಾಂಕ್ ಆರಂಭವಾದ ಸ್ಥಳ ಯಾವುದು? Option A Chitradurga, option B Mangaluru, option C Mysuru, option D Bengaluru. ಸರಿಯಾದ ಉತ್ತರ ಆಪ್ಷನ್ ಬಿ ಮಂಗಳೂರು. ಮುಂದಿನ ಪ್ರಶ್ನೆ ಹೀಗಿದೆ. ತೇಜಸ್ಸು ಎಂಬ ತೇಜಸ್ಸು ಎಂಬುದು ಒಂದು ಯುದ್ಧ ಸಾಧನವಾಗಿದೆ. ಆಪ್ಷನ್ ಎ ಯುದ್ಧ ನೌಕೆ, ಆಪ್ಷನ್ ಬಿ ಯುದ್ಧ ಟ್ಯಾಂಕ್, ಆಪ್ಷನ್ ಸಿ ಯುದ್ಧ ವಿಮಾನ, ಆಪ್ಷನ್ ಡಿ ಯುದ್ಧ ಸೈನ್ಯ.
ಸರಿಯಾದ ಉತ್ತರ ಆಪ್ಷನ್ ಸಿ ಯುದ್ಧ ವಿಮಾನ ಎಂಬುದು ತೇಜಸ್ಸು ಎಂಬುದರ ಹೆಸರು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆಯನ್ನು ಬರೆದವರು ಯಾರು? Option A Kuvempu, option B Da Ra Bendre, option C Ra Ha Deshpande, option D Huilgol Narayanarao. ಸರಿಯಾದ ಉತ್ತರ ಆಪ್ಷನ್ ಡಿ ಹುಯಿಲಗೋಳ ನಾರಾಯಣರಾವ್. ಕರ್ನಾಟಕದ ಕುಲಪುರೋಹಿತರು ಎಂದು ಯಾರನ್ನು ಕರೆಯುತ್ತಾರೆ? Option A Aluru Venkataraya, option B Hardekar Manjappa, option C Vikru Gokak, option D Gangadhar Rao Deshpande. ಸರಿಯಾದ ಉತ್ತರ ಆಪ್ಷನ್ ಬಿ ಆಪ್ಷನ್ ಎ ಆಲೂರು ವೆಂಕಟರಾಯರು. ಅರ್ಜುನನ ಮಗನ ಹೆಸರೇನು? Option A Abhisheka, option B Abhimanyu, option C Kartikeya, option D Drupada. ಸರಿಯಾದ ಉತ್ತರ ಆಪ್ಷನ್ ಬಿ ಅರ್ಜುನನ ಮಗನ ಹೆಸರು ಅಭಿಮನ್ಯು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಲರಾಮನ ಆಯುಧ ಯಾವುದು? Option A Sudarshana Chakra, option B bill ಬಾಣ, ಆಪ್ಷನ್ ಸಿ ತ್ರಿಶೂಲ, ಆಪ್ಷನ್ ಡಿ ನೇಗಿಲು. ಸರಿಯಾದ ಉತ್ತರ ಆಪ್ಷನ್ ಡಿ ನೇಗಿಲು. ಇದು ಬಲರಾಮನ ಆಯುಧವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹೆಚ್ಚಿನ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thanks for watching my video.